ಸಾ, ಈ ಪಾಪ ನನ್ನ ಮಕ್ಕಳು ನಂಗೆ ಯಾರು ಅಂತ ಗೊತ್ತಿಲ್ಲ ಸರ್. ಈ ಓಚಿಕೇತ್ ನನ್ನ ಮಗ ಸಾ.
ಬುದಿ ನಂತವ ಇರೋದು ಹದಿನೈದು ರೂಪಾಯಿ ಎರಡು ಟೊಮೊಟೊ.
ನಂತ ವಿದ್ದಿದ್ದು ಈ ಹದಿನೈದು ರೂಪಾಯಿ ಎರಡೇ ಎರಡು ಟೊಮೊಟೊ ಸಾ.
ನಮ್ಮ sandelwood ನಲ್ಲಿ ಬ್ಯುಸಿಯಾಗಿರುವಂತಹ ನಟ ಇವರು.
ಕೌರವ್ರನ್ನ ಎದುರಿಸ್ದವ್ ನೀನು, ನಿನ್ನ ಸೈನ್ಯ ಉಳಿಸ್ಕೊಳಕ್ಕಾಗ್ಲಿಲ್ಲ.
What not ಅನ್ನುವಂತಹ ಮಲ್ಟಿ ಟ್ಯಾಲೆಂಟೆಡ್ ಆಕ್ಟರ್ ಅಂದ್ರೆ ತಪ್ಪಾಗಲ್ಲ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಆದರ್ಶಿನಿ. ಬುದಿ ನಂತವ ಇರೋದು ಹದಿನೈದು ರೂಪಾಯಿ ಎರಡು ಟೊಮೊಟೊ ಅಂತ ಹೇಳಿ ನಮ್ಮ sandelwood ನ ದುನಿಯಾ ಚಿತ್ರದ ಮೂಲಕ ಹೀರೋ ಆಗಿ ಪಾದಾರ್ಪಣೆ ಮಾಡಿದಂತಹ duniya vijay ಅವರ ಕುರಿತಾಗಿ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ನಿಮ್ಗಾಗಿ ತಂದಿದ್ದೀನಿ. ಎಸ್, ಸದ್ಯಕ್ಕೆ ನಮ್ಮ sandelwood ನಲ್ಲಿ ಬ್ಯುಸಿ ಆಗಿರುವಂತಹ ನಟ ಇವರು. ಅವರೇ ನಟನೆ ಮಾಡ್ತಾ, ನಿರ್ದೇಶನ ಮಾಡ್ತಾ, ಅವರು ಸ್ಟೋರಿ ರೈಟಿಂಗು ಮಾಡ್ತಾರೆ, ಸ್ಕ್ರೀನ್ ಪ್ಲೇನು ಮಾಡ್ತಾರೆ, ಡೈಲಾಗು ಬರೀತಾರೆ. What not ಅನ್ನುವಂತಹ ಮಲ್ಟಿ ಟ್ಯಾಲೆಂಟೆಡ್ ಆಕ್ಟರ್ ಅಂದ್ರೆ ತಪ್ಪಾಗಲ್ಲ. ಸೊ ಈಗ duniya vijay ಅವರು ತೆಲುಗುಗೆ ಪಾದಾರ್ಪಣೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಬಟ್ ಈಗ ಇಂಟ್ರೆಸ್ಟಿಂಗ್ ಸುದ್ದಿ ಏನಪ್ಪಾ ಅಂದ್ರೆ ತಮಿಳ್ಗೆ ಹೋಗ್ತಾ ಇದ್ದಾರಂತೆ. ಯಾವ ಚಿತ್ರಕ್ಕಾಗಿ, ಯಾರ್ ಹೀರೋಯಿನ್ ಅಂಡ್ ಏನ್ ಇದೆ ಅವ್ರ ಕ್ಯಾರೆಕ್ಟರ್, ಈ ಕುರಿತಾದಂತಹ ಕಂಪ್ಲೀಟ್ ಅಪ್ಡೇಟ್ ನಾವು ನಿಮಗ್ ನೀಡ್ತಿದೀವಿ. Just have a look.
Sandalwood ನಟ duniya vijay ಸಿನಿಮಾಗಳ ಯಶಸ್ಸಿನ ಅಲೆಯಲ್ಲಿದ್ದಾರೆ. ಸಲಗ ಭೀಮಾ ಮೂವಿ ಯಶಸ್ವಿಯಾದ ಮೇಲೆ duniya vijay ಅವರನ್ನ ಪರಭಾಷೆ ಸಿನಿಮಾಗಳು ಮನೆಗೆ ಹುಡ್ಕೊಂಡು ಬರ್ತಾ ಇವೆ. ಅದೇ ರೀತಿ duniya vijay ಅವರು sandelwood ನಿಂದ ಕಾಲಿವುಡ್ ಪಾದಾರ್ಪಣೆ ಮಾಡ್ತಿದ್ದು, ಸಿನಿಮಾವೊಂದರ ಮುಹೂರ್ತದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ತಳಮಟ್ಟದಿಂದ ದುಡಿಮೆ ಮಾಡಿದ duniya vijay ಇಂದು ಪರಭಾಷೆಯ ಸಿನಿಮಾಗಳಲ್ಲೂ ಅಭಿನಯ ಮಾಡುವ ಹಂತಕ್ಕೆ ಬೆಳೆದಿದ್ದಾರೆ ಅನ್ನೋದು ನಿಜಕ್ಕೂ ಹೆಮ್ಮೆಯ ವಿಷಯ. ಇತ್ತೀಚೆಗಷ್ಟೇ ತೆಲುಗು ಸಿನಿಮಾಗೆ ಡೆಬ್ಯೂ ಮಾಡಿದ್ರು. ಹೌದು, ತೆಲುಗಿನ ಹಿರಿಯ ನಟರಾಗಿರುವಂತಹ ಬಾಲಕೃಷ್ಣ ಅವರ ಜೊತೆ ನಟನೆ ಮಾಡಿದ್ದ duniya vijay ವಿಲನ್ ರೋಲ್ ನಲ್ಲಿ ಜೋರಾಗಿ ಅಬ್ಬರಿಸಿದ್ದಾರೆ. ವೀರಸಿಂಹಾರೆಡ್ಡಿ ಚಿತ್ರದಲ್ಲಿ ಬಾಲಯ್ಯ ಎದುರು ತೊಡೆ ತಟ್ಟಿ ಕಮಾಲ್ ಮಾಡಿದ್ರು. ಅದರ ಬೆನ್ನಲ್ಲೇ ಈಗ duniya vijay ತಮಿಳು ಚಿತ್ರರಂಗಕ್ಕೂ ಕಾಲಿಟ್ಟಿದ್ದಾರೆ. sandelwood ನಲ್ಲಿ ಈಗಾಗಲೇ ನಿರ್ದೇಶನ, ನಟನೆಯಲ್ಲಿ ಬ್ಯುಸಿ ಇರೋ duniya vijay ತಮಿಳಿನ ದೊಡ್ಡ ಸಿನಿಮಾದಲ್ಲಿ ಅಭಿನಯಿಸಲು ಸಿದ್ಧರಾಗಿದ್ದಾರೆ. ಲೇಡಿ ಸೂಪರ್ ಸ್ಟಾರ್ nayanatara ನಟಿಸಿರುವ ಮೂಕುತ್ತಿ ಅಮ್ಮನ್ ಟೂ ಸಿನಿಮಾದಲ್ಲಿ ವಿಲನ್ ಆಗಿ ಕಾಣಿಸಿಕೊಳ್ತಿದ್ದಾರಂತೆ. ಈ ಹಿನ್ನೆಲೆಯಲ್ಲಿ ಚೆನ್ನೈನಲ್ಲಿ ಅದ್ಧೂರಿ ಮುಹೂರ್ತ ಸಮಾರಂಭ ನಡೆದಿದ್ದು, ಅಲ್ಲಿ duniya vijay ಕೂಡ ಭಾಗಿಯಾಗಿದ್ದಾರೆ. ಸುಂದರ್ ಸಿ ಮೂಕುತ್ತಿ ಅಮ್ಮನ್ ಟೂ ಸಿನಿಮಾದ ನಿರ್ದೇಶನ ಮಾಡ್ತಿದ್ದು, ಈ ಸಿನಿಮಾದ ಮೊದಲ ಭಾಗ ಸೂಪರ್ ಹಿಟ್ ಆಗಿದ್ದು, ಅದರಿಂದ ಸೀಕ್ವಲ್ ತಯಾರಾಗ್ತಿದೆ.
ಬರೀ ಕನ್ನಡ ಸಿನಿಮಾದ ನಟನೆ ಮಾತ್ರ ಅಲ್ಲ, ನಿರ್ದೇಶನ ಮಾಡ್ತಾ ರೀಸೆಂಟ್ ಆಗಿ ಅವ್ರ ಮಗಳಿಗೂ ಕೂಡ ಆಕ್ಷನ್ ಕಟ್ ಹೇಳೋದ್ರಲ್ಲಿ ಬ್ಯುಸಿ ಆಗಿರೋ ನಮ್ಮ duniya vijay ಅವರು ಕಾಲಿವುಡ್ ನಲ್ಲಿ ಸಿಕ್ಕಾಪಟ್ಟೆ ಬೇಡಿಕೆಯ ನಟನಾಗಿದ್ದಾರೆ ಅನ್ನೋದು ಖುಷಿ ವಿಷಯ. ಇದೇ ರೀತಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ಸಿನಿಮಾ ವಿಚಾರಗಳನ್ನ ಹೇಳ್ತೀವಿ ಮುಂದಿನ ಸಂಚಿಕೆಯಲ್ಲಿ. This is Adarshini, ನೀವ್ ನೋಡ್ತಾ ಇದ್ದೀರಾ ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.